Sri Brahmeshwara Mahalingeshwara Mahavishnumurthy ದೇವಸ್ಥಾನ Kedar Udyavara ಇತಿಹಾಸ ಪುರಾಣಗಳಲ್ಲಿ ಉಲ್ಲೇಖ ಇರುವಂತೆ ಶ್ರೀ ಹರಿಹರರ ಪುಣ್ಯಕ್ಷೇತ್ರ ಈ ಕೇದಾರ್ನಲ್ಲಿ ಸಮಗ್ರ ಜೀರ್ಣೋದ್ಧಾರದ ಕೆಲಸ ಕಾರ್ಯಗಳು ಈಗಾಗಲೇ ಭರದಿಂದ ಸಾಗುತ್ತಿದೆ. ಈಗಾಗಲೇ ನಮ್ಮ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ, ಧಾರ್ಮಿಕ ದತ್ತಿ ಇಲಾಖೆಯ ಸೂಚನೆಯಂತೆ ನಾವು ಕೆಲಸವನ್ನು ಪ್ರಗತಿಯಲ್ಲಿ ಇರಿಸಿದ್ದೇವೆ. ಈಗಾಗಲೇ ನಾವು ದೇವಸ್ಥಾನದ ಸುತ್ತುಪೌಳಿಯ ಕೆಲಸಕ್ಕೆ ಕೈಯನ್ನು ಹಾಕಿದ್ದೇವೆ. ಈ ಸುತ್ತುಪೌಳಿಗೆ ಸುಮಾರು 42 ಶಿಲಾ ಕಂಬಗಳನ್ನು ಕೂರಿಸುವಂಥ ಕೆಲಸ ಈಗಾಗಲೇ ನಡೀತಿದೆ. ಆ ಬಳಿಕ ಅದರ ಅಂಚಿನ ಮೇಲ್ಛಾವಣಿ, ಅದೇ ರೀತಿ ದೇವಸ್ಥಾನದ ಪ್ರದಕ್ಷಿಣಾ ಪಥವನ್ನು ಒಂದು ಹಾಸುಕಲ್ಲಿನ ಮೂಲಕ, ಶಿಲಾಕಲ್ಲಿನ ಮೂಲಕ ಅದನ್ನು ನೆರವೇರಿಸಬೇಕಾದಂಥ ಭಕ್ತರ ಒಂದು ಬೇಡಿಕೆಯಂತೆ ನಾವು ಅದನ್ನು ಈಡೇರಿಸಲಿಕ್ಕಿದ್ದೇವೆ. ಆ ಬಳಿಕ ನಾವು ದೇವಸ್ಥಾನದ ಎದುರು ಭಾಗಕ್ಕೆ ಒಂದು ಒಳ್ಳೆಯ ಮುಖಮಂಟಪ, ಅದೇ ರೀತಿ ದೇವಸ್ಥಾನದ ಯಾವುದು ನಮ್ಮ ಮೂಲಭೂತ ಸೌಕರ್ಯಕ್ಕೆ ಯಾವುದೆಲ್ಲ ಅಗತ್ಯತೆ ಉಂಟು ಅದನ್ನು ನಾವು ಕೂಡಲೇ ಶೀಘ್ರದಲ್ಲಿ ಮಾಡುವಂಥ ಇರಾದೆಯನ್ನು ಇರಿಸಿದ್ದೇವೆ. ಈಗಾಗಲೇ ಭಕ್ತರು ದೇವಸ್ಥಾನಕ್ಕೆ ಒಂದು ಪಲ್ಲಕ್ಕಿ, ಅದೇ ರೀತಿ ತೊಟ್ಟಿಲುಗಳನ್ನು ನೀಡುವ ಭರವಸೆಯನ್ನು ನೀಡಿದರೆ, ಬರುವ ಶಿವರಾತ್ರಿ ಒಳಗೆ ಈ ಕಾಮಗಾರಿಗಳನ್ನು ಮುಗಿಸುವಂಥ ಕೆಲಸಕ್ಕೆ ನಾವು ಅದರಲ್ಲಿ ಕೈ ಜೋಡಿಸಬೇಕು. ತಾವು ಕೂಡ ಇದರಲ್ಲಿ ಪ್ರತಿ ಮನೆ ಮನೆಗಳಲ್ಲೂ ನಮ್ಮ ಊರಿನ ದೇವಸ್ಥಾನ ನಮ್ಮ ದೇವಸ್ಥಾನ ಎನ್ನುವ ಭಾವನೆಯೊಂದಿಗೆ ಇದರಲ್ಲಿ ಕೈ ಜೋಡಿಸಬೇಕಂತ ತಮ್ಮ ಹತ್ರ ಭಕ್ತಿಪೂರ್ವಕವಾದ ವಿನಂತಿಯನ್ನು ಮಾಡ್ತಿದ್ದೇವೆ.